ಮುಡಾ ಮಾಜಿ ಆಯುಕ್ತ ನಟೇಶ್ಗೆ ಲೋಕಾಯುಕ್ತದಿಂದ ಗ್ರಿಲ್. ಮೈಸೂರು ಲೋಕಾಯುಕ್ತ ಕಚೇರಿಗೆ ನಟೇಶ್ ಆಗಮಿಸಿದ್ದಾರೆ. ಸಿಎಂ ಪತ್ನಿಗೆ ಹದಿನಾಲ್ಕು ಸೈಟ್ ಮಂಜೂರು ಮಾಡಿದ್ದಂತಹ ನಟೇಶ್ ಈಗ ಲೋಕಾಯುಕ್ತ ಎಸ್ಪಿ ಟಿಜೆ ಉದೇಶ್ ಮುಂದೆ ಹಾಜರಾಗಿದ್ದಾರೆ, ವಿಚಾರಣೆಗೆ ಹಾಜರಾಗಿದ್ದಾರೆ ಮುಡಾ ಮಾಜಿ ಆಯುಕ್ತ. ಈ ಹಿಂದೆ ನಟೇಶ್ರನ್ನ ವಿಚಾರಣೆ ನಡೆಸಿದಂತಹ ಇಡಿ ಅಧಿಕಾರಿಗಳು, ಅದರ ಬೆನ್ನಲ್ಲೇ ಈಗ ಲೋಕಾಯುಕ್ತರ ವಿಚಾರಣೆಗೆ ನಟೇಶ್ ಬಂದಿದ್ದಾರೆ. ಲೋಕಾಯುಕ್ತ ಎಸ್ಪಿ ಟಿಜೆ ಉದೇಶ್ ಅವರ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ ನಟೇಶ್. ಸಿಎಂ ಪತ್ನಿಗೆ ಹದಿನಾಲ್ಕು ಸೈಟ್ ನೀಡಿದ್ದಾಗ ಆಯುಕ್ತರಾಗಿದ್ರು ನಟೇಶ್. ಆ ಹಿನ್ನೆಲೆಯಲ್ಲೇ ಈಗ ಅವರ ವಿಚಾರಣೆಗೆ ಲೋಕಾಯುಕ್ತ ಅವರನ್ನ ಕರೆಸಿಕೊಂಡಿದೆ. ಲೋಕಾಯುಕ್ತ ಎಸ್ಪಿ ಮುಂದೆ ನಟೇಶ್ ಹಾಜರಾಗಿದ್ದಾರೆ. ಇನ್ನು ಮಾಧ್ಯಮಗಳನ್ನ ನೋಡ್ತಾ ಇದ್ದ ಹಾಗೆ ಗರಂ ಆದ್ರು ನಟೇಶ್. ನನ್ನನ್ನೇಕೆ ವಿಡಿಯೋ ಮಾಡ್ತಿದ್ದೀರಾ ಅಂತ ನಟೇಶ್ ಗರಂ ಆದ್ರು. ನಾನೇನು ಡ್ಯಾನ್ಸ್ ಮಾಡ್ತಾ ಇದ್ದೀನಾ ಅಂತ ಪ್ರಶ್ನೆ ಮಾಡ್ತಾರೆ ಮಾಧ್ಯಮದವರನ್ನ. ಮಾಧ್ಯಮಗಳ ಮೇಲೆ ಗರಂ ಆದ್ರು ಮುಡಾ ಮಾಜಿ ಆಯುಕ್ತ ನಟೇಶ್. ತಾವು ತಂಡ ದಾಖಲೆ ಟೇಬಲ್ ಮೇಲೆ, ತಾವು ತಂದಂತಹ ದಾಖಲೆ ಟೇಬಲ್ ಮೇಲೆ ಇಟ್ಟಂತಹ ನಟೇಶ್ ಲೋಕಾಯುಕ್ತ ಎಸ್ಪಿ ಉದೇಶ್ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ.
Is it I am dancing? Is it I am dancing? ಏನ್ ಏನ್ visuals ಕೊಡ್ತೀವಿ? You should know, you don't have a minimal common sense at least. You have a consent of a citizen.
ಇಲ್ಲ ವಿಜುವಲ್ ಇಲ್ಲ ಇಲ್ಲ ಬಿಡಿ, Visual visual ತೆಗಿತಾರೆ ಬಿಡಿ ಸರ್, ಏನಿಲ್ಲ ಬಂದಿದ್ದಕ್ಕೆ ತಾವು.
Dance ಮಾಡ್ತಿದ್ದೀರಾ ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಆಯ್ತು ಬಿಡಿ ಬಿಡಿ ಸರ್, ಡ್ಯಾನ್ಸ್ ಏನ್ ಮಾಡ್ತಿಲ್ಲ, ಬನ್ನಿ ಸರ್. ಆಯ್ತು ಸರ್, ಆಯ್ತು ಬನ್ನಿ. ವಿಜುವಲ್ ತಗೊಂಡು ಬಂದಿದ್ದಾರೆ ಅಂತ ಅಷ್ಟೇ, ಇನ್ನೇನಿಲ್ಲ. ಅದ್ರಲ್ಲಿ ಡ್ಯಾನ್ಸ್ ಮಾಡೋದಲ್ಲ, ಅದನ್ನೇನ್ ಮಾಡ್ತಾರೆ? ಆಯ್ತು ಬಿಡಿ ಬಿಡಿ ಸರ್,
ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಸರ್ ಆಯ್ತು ಬನ್ನಿ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧು, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಧು, ನಟೇಶ್ ಈ ಹಿಂದೆ ಇಡಿ ತನಿಖೆಗೆ ಒಳಪಟ್ಟಿದ್ರು, ಈಗ ಲೋಕಾಯುಕ್ತ ವಿಚಾರಣೆಗೆ ಬಂದಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಮಾಧ್ಯಮದವರನ್ನ ನೋಡ್ತಾ ಇದ್ದ ಹಾಗೇನೆ ಗರಂ ಆದ್ರ?
ವೀಣಾ, ಖಂಡಿತವಾಗ್ಲೂ ಕೂಡ ಈ ಒಂದು ಸಿಎಂ ಸಿದ್ದರಾಮಯ್ಯನವರಿಗೆ ಮುಡಾದಿಂದ, ಸಿದ್ದರಾಮಯ್ಯನವರ ಪತ್ನಿಗೆ ಮುಡಾದಿಂದ ಕೊಟ್ಟಿರ್ತಕ್ಕಂಥ ಹದಿನಾಲ್ಕು ನಿವೇಶನಗಳೇನಿವೆ, ಆ ನಿವೇಶನಗಳ ಪ್ರಕರಣದಲ್ಲಿ ಕೇಂದ್ರ ಬಿಂದು ಆಗಿರ್ತಕ್ಕಂಥದ್ದೇ ಈ ನಟೇಶ್. ಈ ನಟೇಶ್ ಆ ಸಿದ್ದರಾ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾಗಿ ಕೆಲಸ ಮಾಡ್ತಾ ಇರ್ತಾರೆ ಮೈಸೂರಲ್ಲಿ. ಇವರು ಆಯುಕ್ತರಾಗಿದ್ದಂತ ಸಂದರ್ಭದಲ್ಲೇ ಕೂಡ ಸಿದ್ದರಾಮಯ್ಯನವರ ಪತ್ನಿಗೆ ಐವತ್ತು ಐವತ್ತು ನಿಯಮದಲ್ಲಿ ನಿಯಮ ಬಾಹಿರವಾಗಿ ಹದಿನಾಲ್ಕು ನಿವೇಶನಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಕೂಡ ಅವರ ಒಂದು ವಿಚಾರಣೆ ಏನಿದೆ ಲೋಕಾಯುಕ್ತದಲ್ಲಿ ಅದು ಬಹಳಷ್ಟು ಇಂಪಾರ್ಟೆಂಟ್ ಅನ್ನ ಪಡ್ಕೊಳ್ಳುತ್ತೆ. ಆದ್ರೆ ನಟೇಶ್ ಅವರ ಬಿಹೇವಿಯರ್ ಯಾವ ರೀತಿಯಾಗಿತ್ತು ಅಂತ ಹೇಳಿದ್ರೆ, ನಿಜವಾಗ್ಲೂ ಕೂಡ ಅವರು ಒಂದು ಕಚೇರಿಗೆ ವಿಚಾರಣೆಗಾಗಿ ಹಾಜರಾಗ್ತಾ ಇರುವಂತಹ ಒಬ್ಬ ವ್ಯಕ್ತಿ ಅಂತ ಅನ್ನಿಸ್ಲಿಲ್ಲ. ಬಹುಶಃ ಎಲ್ಲ ಲೋಕಾಯುಕ್ತ ಕಚೇರಿಗೆ ಬರ್ತಾ ಇರ್ತಕ್ಕಂಥ ಒಬ್ಬ ಲೋಕಾಯುಕ್ತ ಅಧಿಕಾರಿ ಇರ್ಬೋದೇನೋ ಅನ್ನುವಂಥರ ಮಟ್ಟಿಗೆ ಅವರ ಬಿಹೇವಿಯರ್ ಇದ್ದಂಥದ್ದು. ಸುಮಾರು ಒಂದು ಹತ್ತು ಹತ್ತು ಇಪ್ಪತ್ತರ ಸುಮಾರಿಗೆ ಏನು ವಿಚಾರಣೆಗೆ ಹಾಜರಾಗ್ತಾ ಇದ್ರು. ವಿಚಾರಣೆಗೆ ಹಾಜರಾಗುವಂತ ಸಂದರ್ಭದಲ್ಲಿ ನೇರವಾಗಿ ಮಾಧ್ಯಮದ ಕ್ಯಾಮೆರಾಗಳನ್ನ ಕಂಡು ಅವರು ಗರಂ ಆದಂತದ್ದು. ಅವರ ವಿಡಿಯೋ ಚಿತ್ರೀಕರಣ ಮಾಡುವಂತ ಸಂದರ್ಭದಲ್ಲಿ ನಾನು ಇಲ್ಲೇನು ಆ ನೃತ್ಯ ಮಾಡ್ತಾ ಇದ್ದೀನ, ನನ್ನ ನನ್ನ ಯಾಕೆ ಚಿತ್ರೀಕರಿಸ್ತಾ ಇದ್ದೀರಿ ಅಂತ ಹೇಳಿದ್ರು. ಸೊ ಅದು ಒಂದು ಕಡೆಗೆ ಇಟ್ಕೊಳ್ಳೋದೇ ಆದ್ರೂ ಫ್ರಸ್ಟ್ರೇಷನ್ ಅನ್ನೋದೇ ಆದ್ರೂ ಕೂಡ ಅವರು ವಿಚಾರಣೆ ಸಂದರ್ಭದಲ್ಲಿ ತರುವಂತ ದಾಖಲಾತಿಗಳೇನಿದ್ವು ಆ ದಾಖಲಾತಿಗಳನ್ನ ಲೋಕಾಯುಕ್ತ ಕಚೇರಿ ಒಳಗಡೆಗೆ ಪ್ರವೇಶ ಮಾಡ್ತಿದ್ದಂತೆ ಟೇಬಲ್ ಮೇಲೆ ಬಿಸಾಕಿದ ರೀತಿಯನ್ನ ನೋಡೋದಾದ್ರೆ ಬಹುಶಃ ಎಲ್ಲ ಲೋಕಾಯುಕ್ತ ಕಚೇರಿಯಲ್ಲಿ ಅವರೇನಾದ್ರೂ ಅಧಿಕಾರಿಯಾಗಿ ಇದ್ದಾರಾ ಈ ಸಂದರ್ಭದಲ್ಲಿ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಸಹಜವಾಗಿಯೇ ಕೂಡ ಒಬ್ಬ ವ್ಯಕ್ತಿ ಒಂದು ವಿಚಾರಣೆಗೆ ಹಾಜರಾಗ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಹಾಜರಾಗುವಂತ ವ್ಯಕ್ತಿಯ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದು ಅವರ ಮನಸ್ಥಿತಿಯ ಭಾಗವಾಗಿ ಒಂದು ಕಡೆಗಾದ್ರೆ, ಇನ್ನು ಇವತ್ತು ಲೋಕಾಯುಕ್ತದಲ್ಲಿ ನಡೀತಾ ಇರತಕ್ಕಂಥ ಅವರ ಒಂದು ವಿಚಾರಣೆ ಏನಿದೆ ಈ ಪ್ರಕರಣಕ್ಕೆ ಸಾಕಷ್ಟು ಇಂಪಾರ್ಟೆನ್ಸ್ ಅನ್ನ ತಂದ್ಕೊಡುತ್ತೆ. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರಿಗೆ ಕೊಟ್ಟಿರ್ತಕ್ಕಂಥ ಹದಿನಾಲ್ಕು ನಿವೇಶನಗಳ ಈ ಒಂದು ಪ್ರಕರಣ ಏನಿದೆ, ಈ ಒಂದು ಪ್ರಕರಣದಲ್ಲಿ ನಟೇಶ್ ಅವರು ಆ ಒಂದು ಹದಿನಾಲ್ಕು ನಿವೇಶನಗಳನ್ನ ಬದಲಿ ನಿವೇಶನಗಳನ್ನ ಕೊಡುವಂತ ಸಂದರ್ಭದಲ್ಲಿ ಆ ಆದೇಶದ ಪ್ರತಿಯಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೈದರ ಸರ್ಕಾರಿ ಆದೇಶ ಏನಿದೆ ಆದೇಶದ ಅನ್ವಯ ಅಂತೇಳಿ ಈಗ ಎರಡ್ ಸಾವಿರದ ಹದಿನೈದರಲ್ಲಿ ಇರ್ತಕ್ಕಂತಹ ಫಿಫ್ಟಿ ಫಿಫ್ಟಿ ಆದೇಶ ಏನಿದೆ ಅದೇ ಕೂಡ ಸರಿಯಾಗಿ ಇಲ್ಲ ಅನ್ನೋದು ಕೂಡ ಒಬ್ಬ ಕೆ ಎಸ್ ಆಫೀಸರ್ ಆಗಿ ಒಬ್ಬ ಆಯುಕ್ತರಾಗಿ ಇಂತಹ ಅಧಿಕಾರಿಗೆ ಎರಡ್ ಸಾವಿರದ ಹದಿನೈದರಲ್ಲಿ ಜಾರಿಗೆ ಬಂದಿರತಕ್ಕಂಥ ಒಂದು ನಿಯಮ ಏನಿದೆ ಅದು ಎರಡ್ ಸಾವಿರದ ಹದಿನೈದಕ್ಕಿಂತ ಮುಂಚಿತವಾಗಿಯೇ ಕೂಡ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ವಶಪಡಿಸಿಕೊಂಡಿರ್ತಕ್ಕಂಥ ಭೂಮಿ ನಡೆದಿರ್ತಕ್ಕಂಥ ವ್ಯವಹಾರಗಳೇನಿವೆ ಅವುಗಳಿಗೆ ಇದು ಅಪ್ಲೈ ಆಗುತ್ತಾ ಇಲ್ವಾ ಅನ್ನೋ ಒಂದು ಕಾಮನ್ ಸೆನ್ಸ್ ಖಂಡಿತವಾಗ್ಲೂ ಆ ಅಧಿಕಾರಿಗೆ ಇರಬೇಕಾಗಿತ್ತು. ಆದ್ರೆ ಅಂತಹ ಕಾಮನ್ ಸೆನ್ಸ್ ಅನ್ನ ಅಲ್ಲಿ ಉಪಯೋಗ ಮಾಡದೇ ಇರತಕ್ಕಂಥ ಅಧಿಕಾರಿ ಏನಿದ್ದಾರೆ ಆ ಅಧಿಕಾರಿ ಇವತ್ತು ವಿಚಾರಣೆಯನ್ನು ಎದುರಿಸ್ತಾ ಇರ್ತಕ್ಕಂಥದ್ದು. ಆತ ಮಾಧ್ಯಮಗಳಿಗೆ ಕಾಮನ್ ಸೆನ್ಸ್ ಪಾಠವನ್ನ ಹೇಳ್ಕೊಡುವಂತ ಪ್ರಯತ್ನವನ್ನ ಕೂಡ ಮಾಡಿದ್ರು. ಇನ್ನು ಎರಡ್ ಸಾವಿರದ ಹದಿನೈದರಲ್ಲಿ ಜಾರಿಗೆ ಬರುವಂತಹ ಆ ನಿಯಮವನ್ನ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೂಡ ವಶಪಡಿಸಿಕೊಂಡಿರ್ತಕ್ಕಂಥ ಭೂಮಿ ಏನಿದೆ ಆ ಭೂಮಿಗೆ ಬದಲಿಯಾಗಿ ಪರಿಹಾರವಾಗಿ ಕೊಟ್ಟಿರ್ತಕ್ಕಂಥದ್ದು ಈ ಅಧಿಕಾರಿ. ಹೀಗಾಗಿಯೇ ಕೂಡ ಅದು ನಿಯಮ ಬಾಹಿರವಾಗಿದೆ ಅಂತೇಳಿ ದೂರುದಾರರು ಕೂಡ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಿದ್ರು. ಆ ನಿಯಮದಲ್ಲಿ ಕೇವಲ ಸಿದ್ದರಾಮಯ್ಯನವರ ಪತ್ನಿಗೆ ಅಷ್ಟೇ ಹದಿನಾಲ್ಕು ನಿವೇಶನ ಕೊಟ್ಟಿರ್ತಕ್ಕಂಥದ್ದಲ್ಲ, ನಟೇಶ್ ಅವರ ಆ ಒಂದು ಪೀರಿಯಡ್ ಏನಿತ್ತು ಆ ಪೀರಿಯಡ್ ನಲ್ಲಿ ನೂರಾರು ಸೈಟ್ಗಳನ್ನ ಈ ರೀತಿಯಾಗಿ ನಿಯಮ ಬಾಹಿರವಾಗಿ ಐವತ್ತು ಐವತ್ತು ನಿಯಮದ ಅಡಿಯಲ್ಲಿ ಸಾಕಷ್ಟು ಜನರಿಗೆ ಹಂಚಿಕೆ ಮಾಡಿದ್ದಾರೆ ಅನ್ನೋದು ಅವ್ರ ಮೇಲೆ ಇರ್ತಕ್ಕಂಥ ಆರೋಪ.
Yes,
ಸದ್ಯಕ್ಕೆ ಮೈಸೂರು ಲೋಕಾಯುಕ್ತದಲ್ಲಿ ಹದಿನಾಲ್ಕು ನಿವೇಶನಗಳ ಬಗ್ಗೆ ಕೂಡ ವಿಚಾರಣೆ ನಡೀತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದರಲ್ಲೂ ಕೂಡ ಸಿದ್ದರಾಮಯ್ಯನವರ ಪ್ರಭಾವ ಎಷ್ಟಿದೆ ಅನ್ನೋದರ ಹಿನ್ನೆಲೆಯಲ್ಲಿ ಈ ಒಂದು ವಿಚಾರಣೆ ನಡೀತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ನಟೇಶ್ ಅವರ ಈ ಒಂದು ವಿಚಾರಣೆ, ಲೋಕಾಯುಕ್ತದ ವಿಚಾರಣೆ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರ್ತಕ್ಕಂಥದ್ದು.
okay
ಈಗಾಗಲೇ ಅವರು ತೆರಳಿ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಆಗಿದೆ. ಈಗ ಸದ್ಯಕ್ಕೆ ಟಿ ಜೆ ಉದೇಶ್ ಅವರ ನೇತೃತ್ವದಲ್ಲಿ ಆ ನಟೇಶ್ ಅವರ ವಿಚಾರಣೆ ನಡೀತಾ ಇದೆ. Veena.
Yes, thank you thank you Madhu ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.